ಹಾಯ್ ಎಲ್ರಿಗೂ ನಮಸ್ತೆ. ಇದು ಗುರುವಾರದ ಮೆನ್ಯೂ ವ್ಲಾಗು. ಜಯನಗರಕ್ಕೆ ಹೋಗಿದ್ದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ರಾಯರು ಅಂದರೆ ತುಂಬ ಇಷ್ಟ ನನಗೆ. ನಾನು ನೋಡ್ತಿದ್ದೆ, ಹೋಗಬೇಕು ಹೋಗಬೇಕು ಅಂತ ತುಂಬ ಅನಿಸ್ತಿತ್ತು ನನಗೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಹೋಗಿ ಬಂದಮೇಲೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ವೀಡಿಯೋಸ್ ಎಲ್ಲ ನೋಡಿ ತುಂಬ ಆಸೆ ಪಡ್ತಿದ್ದೆ, ಹೋಗೋಣ ಹೋಗೋಣ ಅಂತ ಹೋದೆ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಒಳ್ಳೆ ಪ್ರಸಾದ ಕೊಟ್ಟರು, ಊಟ ಮಾಡಿಕೊಂಡೆ, ನೆಮ್ಮದಿಯಾಗಿ ಕೂತಿದ್ದೆ ಸ್ವಲ್ಪ ಹೊತ್ತು. ಆಮೇಲೆ ನನ್ನ ತಮ್ಮ ಕಾರಲ್ಲಿ ತೊಗೊಳ್ತೀನಿ ಅಂದ, ಶೋರೂಮ್ಗೆ ಹೋದೆ. ಶೋರೂಮಲ್ಲಿ ಕಾರ್ ತೊಗೊಂಡ್ವಿ. ಆಮೇಲೆ ಬಂದು ಪುರೋಹಿರ ಪುರೋಹಿತ್ರ ಹತ್ರ ಪೂಜೆ ಮಾಡಿಸ್ಕೊಂಡು ಕೆಂಗೇರಿನಲ್ಲಿ. ಆಮೇಲೆ ತಮ್ಮ ಕರ್ಕೊಬಂದು ನನಗೆ ರಾಮನಗರಕ್ಕೆ ಬಿಟ್ಟ. ಹೊಸ ಕಾರಲ್ಲಿ ಕರ್ಕೊಬಂದು ಬಿಟ್ಬಿಟ್ಟು ಮತ್ತೆ ಹೋದ ಅವನು. ತುಂಬ ಖುಷಿ ಆಯಿತು, ಚೆನ್ನಾಗಿ ಬೆಳೀತಿದ್ದಾರೆ ನನ್ನ ತಮ್ಮಂದರು. ರಾಯರ ಕೃಪೆ ಹಿಂಗೆ ಇರಲಿ ಅವ್ರ ಮೇಲೆ, ಒಳ್ಳೆಯದಾಗಲಿ ಅವ್ರಿಗೆ. ಈ ವಿಡಿಯೋ ನೋಡಿ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.